ಆತನಿಗೆ ಹೆಂಡತಿ ಅಂದ್ರೆ ಜೀವ, ಆದ್ರೆ ಹೆಂಡತಿಗೆ ಗಂಡನ ಸ್ನೇಹಿತ ಅಂದ್ರೆ ಜೀವ. ಪಕ್ಕದ ಮನೆ ಅಂಕಲ್ ಮೇಲೆ ಪ್ರಾಣ ಇಟ್ಕೊಂಡವಳು ಗಂಡನ ಪ್ರಾಣ ತೆಗೆಯೋದಕ್ಕೆ ಸ್ಕೆಚ್ ಹಾಕಿದ್ದಾಳೆ. ಮಧ್ಯರಾತ್ರಿ ಪ್ರಿಯಕರನನ್ನ ಮನೆಗೆ ಕರ್ಸ್ಕೊಂಡವಳು ಕಂಬಿ ಹಿಂದೆ ಸೇರಿದ್ದಾಳೆ.
ಅಂದ ತುಟಿಯಂಚಲ್ಲಿ ಕಾಮನೋ ಕುಳಿಯಾಡೋ ನೋಟ, ಸೌಂದರ್ಯ ಅನ್ನೋ ಪದಕ್ಕೆ ತದ್ರೂಪಿಯಂತಿರೋ ಮೈಮಾಟ. ಮೂವತ್ತರಿಂದ ಇಪ್ಪತ್ತಕ್ಕೆ ಏಜು ಇಳಿಸಿಕೊಂಡಿರೋ ಈ ಆಂಟಿಗೆ ಮನಸೋಲದವರೇ ಇಲ್ಲ. ತನ್ನ ಸೌಂದರ್ಯವನ್ನೇ ಆಭರಣ ಮಾಡಿಕೊಂಡವಳು ಕಣ್ಣಂಚಲ್ಲೇ ಗಿರಿಗಿಟ್ಲೆ ಹೊಡೆಸ್ತಿದ್ಲು. ಗಂಡ ಅನಿಸಿಕೊಂಡವನಿಗೆ ಗೋಲಿ ಹೊಡೆದು ಈ ಸುಂದ್ರಾಂಗನ ಜೊತೆ ಕುಂಟೆಪಿಲ್ಲೆ ಆಡ್ತಿದ್ದಳು. ಬರೀ ಕುಂಟೆಪಿಲ್ಲೆ ಆಡೋದೊಂದೇ ಅಲ್ಲ, ತಾಳಿ ಕಟ್ಟಿದವನಿಗೆ ಮುಹೂರ್ತ ಇಟ್ಟಿದ್ಲು. ಆದ್ರೆ ಇವನ ಅದೃಷ್ಟ ಚೆನ್ನಾಗಿತ್ತು, ಕೂದಲೆಳೆ ಅಂತರದಲ್ಲಿ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ. ಹೆಂಡತಿ ಇಟ್ಟಿದ್ದ ಮುಹೂರ್ತದಲ್ಲಿ ಬದುಕುಳಿದು ಬಂದಿದ್ದಾನೆ. ಸೀರೆಯಲ್ಲಿ ಸಿಂಗಾರಿ, ಗಂಡನಿಗೆ ಕೊಟ್ಟಿದ್ಲು ಸುಪಾರಿ. ಸುಪನಾತಿ ಸುನಂದ ಪಕ್ಕದ ಮನೆಯವನ ಜೊತೆ ಪರಮಾನಂದ. ಇವಳೆ ನೋಡಿ ಈ ಸ್ಟೋರಿಯ ಸುರ ಸುಂದರಂಗಿ. ಹೆಸರು ಸುನಂದ ಅಂತ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಅಕ್ಕಮಹಾದೇವಿ ನಗರದ ನಿವಾಸಿ. ಚೆಂದುಳ್ಳಿ ಚೆಲುವೆಯಂತಿದ್ದವಳಿಗೆ ಗಂಡನಿಗಿಂತ ಪಕ್ಕದ ಮನೆ ಸಿದ್ದಪ್ಪನ ಮೇಲೆ ಒಲವಾಗಿತ್ತು. ಗಂಡ ಮನೆಯಿಂದ ಹೊರ ಹೋದ್ರೆ ಸಾಕು, ಬರೀ ಫೋನ್ನಲ್ಲಿ ದಿನ ಕಳೀತಿದ್ಲು. ಫೋನ್ನಲ್ಲಿ ಮುತ್ತಿನ ಸುರಿಮಳೆಗೈತಿದ್ದವರು ಆಗಾಗ ಮೈಮರೆಯೋದಕ್ಕೂ ಶುರು ಮಾಡಿದ್ರು. ಒಂದಿನ ಸಿದ್ದಪ್ಪನ ಜೊತೆ ಫೋನ್ನಲ್ಲಿ ಲಲ್ಲೆ ಹೊಡಿಬೇಕಾದ್ರೆ ಗಂಡ ಎಂಟ್ರಿ ಕೊಟ್ಟಿದ್ದ. ಪತ್ನಿಯ ಕಳ್ಳಾಟ ಕಂಡು ಸರಿಯಾಗಿ ಬಿಸಿ ಮುಟ್ಟಿಸಿದ್ದ. ಇನ್ಮೇಲೆ ಇದೆಲ್ಲ ಮುಂದುವರೆದ್ರೆ ಸರಿ ಇರಲ್ಲ ಅಂತಾನೂ ಎಚ್ಚರಿಕೆ ಕೊಟ್ಟಿದ್ದ.
ಯಾರು ತಂದು ಕೇಳಿದಾಗ ಲಾಸ್ಟಿಗೆ ಅವರು ನಮ್ಗೆ ತುಟಿ ಹಿಡ್ಕೊಬಿಟ್ಟು ಆಚೆ ಹೋಗೋತ್ತಿಗೆ ನಾ ಗುರುತಿಸಿದೆ ಸಿದ್ದಪ್ಪ ಕ್ಯಾತನಕೆರೆ ಅಂತೇಳಿ.
ಯಾವಾಗ ಈ ಪರಸಂಗದ ಗೆಂಡೆ ತಿಮ್ಮಿಯ ಕಳ್ಳಾಟ ಗಂಡನಿಗೆ ಗೊತ್ತಾಯ್ತು, ಆಂಟಿಯ ಅಸಲಿ ಅವತಾರ ಶುರುವಾಗಿತ್ತು. ನಾವಿಬ್ರು ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಗಂಡನಿಗೆ ಗುಂಡಿ ತೋಡ್ಬೇಕು ಅಂತ ನಿಂತಿದ್ದಾಳೆ. ಸೆಪ್ಟೆಂಬರ್ ಒಂದನೇ ತಾರೀಖು ಮಧ್ಯರಾತ್ರಿ ಸಿದ್ದಪ್ಪನನ್ನ ಮನೆಗೆ ಕರೆಸಿಕೊಂಡವಳು ಇವತ್ತೇ ಮುಗಿಸಿಬಿಡೋಣ ಅನ್ನೋ ನಿರ್ಧಾರ ಮಾಡಿದ್ದಾಳೆ.
ಹನ್ನೆರಡುವರೆಗೆ ಅಟ್ಯಾಕ್ ಆಯಿತು. ಅಟ್ಯಾಕ್ ಆದ ಮೂಗು ಬಾಯಿ ಎಲ್ಲ ಮುಚ್ಚಿ ಕತ್ತಿ ಸಿಕ್ಕೋದು ಆಗಲಿಲ್ಲ. ಆಗ್ಲಿಕ್ಕಂದ್ರೆ ಏನಾಗ್ಲತ್ತಂತ ಕನಸಿನಾಗೆ ಕಂಡೆ ನಾನು. ಆದ್ರೆ ಉಸಿರು ನಿಂತ್ಕೊಂಡು ಉಸಿರು ನಿಲ್ಲಕತ್ತಾನ ನಾನು ಯಾರು ಹಿಚ್ಕಲ್ತಾನ ಆವಾಗ ಗೊತ್ತಾಗಿತ್ತು. ಎದ್ದು ಚೀರಾಡ್ಕಂತೀನಿ, ಚೀರಾಡಕ್ಕಾಗ್ತಿಲ್ಲ. ನನ್ನ ಹೆಂಡತಿ ಬಾಜುಕಿದ್ರು ಏನು ಚೀರಲಿಲ್ಲ, ಹೇಳಿಲ್ಲ.
ಭೀರಪ್ಪನ ಎದೆ ಮೇಲೆ ಕೂತ ಸಿದ್ದಪ್ಪ ಕುತ್ತಿಗೆ ಹಿಸುಕ್ತಿದ್ರೆ ಕೈ ಕಾಲು ಹಿಡ್ಕೊಂಡಿದ್ದ ಸುನಂದ ಹೊಡೆಯಬಾರದ ಜಾಗಕ್ಕೆ ಹೊಡೆಯೋದಕ್ಕೆ ನೋಡಿದ್ದಾಳೆ. ಆದರೆ ಭೀರಪ್ಪನ ಅದೃಷ್ಟ ಚೆನ್ನಾಗಿತ್ತು. ಪಕ್ಕದಲ್ಲೇ ಇದ್ದ ಕೂಲರ್ಗೆ ಒದ್ದು ಕೆಡವಿದ್ದಾನೆ. ಇದ್ರ ಶಬ್ದ ಜೋರಾಗಿ ಕೇಳ್ತಿದ್ದಂತೆ ಮನೆ ಮಾಲೀಕರು ಎದ್ದಿದ್ದಾರೆ. ಕೆಲಸ ಕೆಡ್ತು ಅಂತ ಬೆಚ್ಚಿಬಿದ್ದ ಪ್ರಿಯಕರ ಸಿದ್ದಪ್ಪ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಅವತ್ತು ಕೂದಲೆಳೆ ಅಂತರದಲ್ಲಿ ಬದುಕುಳಿದವ ಪತ್ನಿ ವಿರುದ್ಧ ದೂರು ದಾಖಲಿಸಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ.
Sunanda aunty ಅಂದರ್ ಸಿದ್ದಪ್ಪ ಜೂಟ್. ಆಂಟಿ ಪ್ರಿಯಕರ ಸಿದ್ದಪ್ಪ ದೂರದವನೇನಲ್ಲ, ಭೀರಪ್ಪ ಹಾಗೂ ಸಿದ್ದಪ್ಪ ಒಂದೇ ಊರಿನವರು. ಇಬ್ರು ಕೂಡ ತುಂಬಾ ಆತ್ಮೀಯ ಸ್ನೇಹಿತರು. ಆದ್ರೆ ಸ್ನೇಹಿತನ ಹೆಂಡತಿ ಮೇಲೆಯೇ ಕಣ್ಣು ಹಾಕಿ ಊರು ಬಿಟ್ಟಿದ್ದಾನೆ. ಯಾವಾಗ ಪೊಲೀಸರು ಹುಡುಕಾಡೋದಕ್ಕೆ ಶುರು ಮಾಡಿದ್ರೋ ಅಜ್ಞಾತ ಸ್ಥಳದಿಂದ ವಿಡಿಯೋವೊಂದನ್ನ ಹರಿಬಿಟ್ಟಿದ್ದಾನೆ. ಭೀರಪ್ಪನ ಹತ್ಯೆಗೆ ಸ್ಕೆಚ್ ಹಾಕಿದ್ದೇ ಸುನಂದ ಅಂತೆ. ಇವಳೇ ಟೈಮು ಡೇಟು ಫಿಕ್ಸ್ ಮಾಡಿದ್ದು. ಇಬ್ಬರು ಸೇರಿಯೇ ಕೊಲೆಗೆ ಯತ್ನಿಸಿದ್ವಿ. ಆದ್ರೀಗ ಸುನಂದ, ಆಕೆಯ ಅಣ್ಣ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಸೇರ್ಕೊಂಡು ನನ್ನನ್ನ ಮಾತ್ರ ಸಿಲುಕಿಸೋದಕ್ಕೆ ನೋಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾನೆ.
ಕಂಪ್ಲೇಂಟ್ ಕೊಡಕ್ಕೆ ಹೊಂಟಿದ್ದೆ ಈಗ ತಂದನ್ ಹಿಡಿದು ಅಬ್ಸರ್ವ್ ಮಾಡಕತ್ತೀನಿ ಪ್ರತಿಯೊಂದ್ರದ್ದು. ಹೆಂಗೆ ಡಬಲ್ ಮಾಡಾಕತ್ತಿ ನೀನು, ರಾತ್ರಿ ಮೆಸೇಜ್ ಹೆಂಗೆ ಹಾಕ್ತಿದ್ದಿ ನೀನು, ಹ್ಯಾಂಗೆ ರೆಕಾರ್ಡಿಂಗ್ ಮಾಡ್ತಿದ್ದಿ ನೀನು, ಅಲ್ಲಿ ಆಸ್ಪಾಸ್ ಯಾರು ಇದ್ರು ಒಟ್ಟು ನನಗೆ ಗೊತ್ತೈತಿ. ಅವು ಒಟ್ಟು ಮಂದಿ ಗ್ರೂಪ್ ಇಟ್ಕೊಂಡು ಆಟ ಮಾಡ್ತಿದ್ರಿ ನೀವು ಅಲ್ಲಿ. ಅಲ್ಲ, ಇಬ್ಬರು ಮಾಡಿದೆವು ತಪ್ಪ ಅಲ್ಲ. ಮೊದಲು ಕರ್ಸೋದಕ್ಕೇ ಆಕಿನಿ, ಮತ್ತೊಂದು ನಂಬರ್ ಐತಿ, ಇನ್ನೊಂದು ನಂಬರ್ ಅದರಲ್ಲಿ ಕರ್ಸಕ್ಕೂ ಆಕಿನಿ, ಹಚ್ಚದಕ್ಕೂ ಆಕಿನಿ, ಎಲ್ಲ ಮಾಡ್ದಕ್ಕೂ ಆಕಿನಿ. ಹಾಂ, ಯಾವ ಹುಡುಗರಿಗೆ ಹಚ್ಚಿ ಹೊಡಿ ಅಂತ ಹೇಳ್ತಿ. ಅಲ್ಲ, ಆ ಕೆಲಸ ನಿಮ್ಮ ಅಣ್ಣಗೆ ಹಚ್ಚಿ ಮಾಡ್ಸಲಕ್ಕೂ ಮಾಡಿಸು, ಮಾಡಿಸ್ತೇನೋ. ಏನೇನು ಪಿಲಾನ್ ಹುಡಿದಿ ಅಂತ ನನಗೆ ಗೊತ್ತೈತಿ ಎಲ್ಲನ. ಜೀವನ ಪರಿಹಾರ ಶಿಕ್ಷೆ ಆಗ್ಬೇಕು ನಿನಗೆ.
ಒಟ್ನಲ್ಲಿ ಪಕ್ಕದ ಮನೆಯವನ ಹುಚ್ಚಿಗೆ ಬಿದ್ದವಳು ಗಂಡನಿಗೆ ಗುಂಡಿ ತೋಡೋದಕ್ಕೆ ಹೋಗಿ ಲಾಕ್ ಆಗಿದ್ದಾಳೆ. ಜೀವ ಉಳಿಸಿಕೊಂಡ ಬಡಪಾಯಿ ಮಾತ್ರ ನನಗೆ ನ್ಯಾಯ ಕೊಡಿಸಿ ಅಂತಿದ್ದಾನೆ. Gururaj, news eighteen, Vijayapura.
ವಿಶ್ವವೇ ಕಾತುರದಿಂದ ಕಾಯ್ತಿರುವಂತಹ ಚಂದ್ರಗ್ರಹಣ ಗೋಚರಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ. ಖಗ್ರಾಸ ಚಂದ್ರಗ್ರಹಣ ಆವರಿಸ್ತಿರೋ ಹಿನ್ನೆಲೆಯಲ್ಲಿ ದೇವಸ್ಥಾನಗಳೆಲ್ಲವೂ ಬಂದ್ ಆಗಿವೆ. ನಭೋ ಮಂಡಲದಲ್ಲಿ ಸೃಷ್ಟಿಯಾಗೋ ಕೌತುಕದ ಕ್ಷಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಆಗಸದಲ್ಲಿ ವಿಸ್ಮಯ ಗೋಚರಿಸಲಿದೆ. ಖಗ್ರಾಸ ಚಂದ್ರಗ್ರಹಣ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ವಿಶ್ವವೇ ಕಾತುರದಿಂದ ಕಾದು ನಿಂತಿದೆ. ಏಳು ವರ್ಷದ ನಂತರ ದೇಶದ ಎಲ್ಲಾ ಭಾಗಗಳಲ್ಲಿಯೂ ಪೂರ್ಣ ಚಂದ್ರಗ್ರಹಣ ಗೋಚರಿಸಲಿದೆ. ಹೀಗಾಗಿನೇ ರಾಜ್ಯದ ಬಹುತೇಕ ದೇಗುಲಗಳು ಬಂದ್ ಆಗಿವೆ. ಗ್ರಹಣ ಅಂದ್ರೇನೆ ಗಂಡಾಂತರ ಅನ್ನೋರಿದ್ದಾರೆ. ಹೀಗಾಗಿನೇ ಗ್ರಹಣ ಕಾಲ ಶುರುವಾಗೋದಕ್ಕೂ ಮೊದಲೇ ದೇಗುಲಗಳನ್ನ ಬಂದ್ ಮಾಡಲಾಗ್ತಿದೆ. ಕೊಪ್ಪಳದ ಶ್ರೀ ಹುಲಿಗೆಮ್ಮ ದೇವಸ್ಥಾನವನ್ನ ಸಂಜೆ ಐದು ಗಂಟೆಗೆ ಬಂದ್ ಮಾಡಲಾಗಿದೆ. ಅಂಜನಾದ್ರಿ ದೇಗುಲದಲ್ಲಿ ಸಂಜೆ ಏಳು ಗಂಟೆಯಿಂದ ಭಕ್ತರ ದರ್ಶನಕ್ಕೆ ನಿಷೇಧ ಹೇರಿದ್ದಾರೆ. ಧಾರವಾಡದ ಐತಿಹಾಸಿಕ ಸೋಮೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡಿ ದೇಗುಲವನ್ನ ಬಂದ್ ಮಾಡಲಾಗಿದೆ. ಚಂದ್ರಗ್ರಹಣ ಇರೋದ್ರಿಂದ ಎಂಟು ಗಂಟೆಗೆ ಬಾಗಿಲು ಮುಚ್ಚಿದ್ದು, ನಾಳೆ ಬೆಳಗ್ಗೆ ಐದು ಗಂಟೆಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಶಾಲ್ಮಲಾ ನದಿ ನೀರು ಬಳಸಿ ಶುದ್ಧೀಕರಣ ಮಾಡಿದ ನಂತರ ಅಭಿಷೇಕ, ರುದ್ರಾಭಿಷೇಕ ಪೂಜೆ ನಡೆಯಲಿದೆ. ಚಂದ್ರಗ್ರಹಣ ಇರೋದ್ರಿಂದ ಜನರ ಓಡಾಟವೂ ಕಮ್ಮಿಯಾಗಿದೆ. ದಾವಣಗೆರೆಯ ಕೆಬಿ ಬಡಾವಣೆಯಲ್ಲಿರೋ ರಾಘವೇಂದ್ರ ಮಠದಲ್ಲಿ ಶಾಂತಿ ಹೋಮಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಗ್ರಹಣ ಆರಂಭದ ಕಾಲದಿಂದ ಮೋಕ್ಷದ ಕಾಲದವರೆಗೂ ಶಾಂತಿ ಹೋಮ ನಡೆಯಲಿದೆ.
ಯಾದಗಿರಿಯ ಬಹುತೇಕ ದೇಗುಲಗಳು ಸಂಜೆ ಆರು ಗಂಟೆಯಿಂದಲೇ ಬಂದ್ ಆಗಿವೆ. ಚಂದ್ರಗ್ರಹಣ ಇರೋದ್ರಿಂದ ಆಂಜನೇಯ, ಲಕ್ಷ್ಮೀ ದೇವಸ್ಥಾನ, ಮೈಲಾಪುರ ಮಲ್ಲಯ್ಯ ದೇಗುಲಗಳಿಗೆ ಬೆಳಗ್ಗೆಗೆ ಪೂಜೆ ನೆರವೇರಿಸಿ ಕ್ಲೋಸ್ ಮಾಡಲಾಗಿದೆ. ಇವತ್ತು ವರ್ಷದ ಕೊನೆಯ ಚಂದ್ರಗ್ರಹಣ ಇರೋದ್ರಿಂದ ಐತಿಹಾಸಿಕ ಮೈಲಾರ ಮಲ್ಲಣ್ಣ ದೇಗುಲದ ಗರ್ಭಗುಡಿಗೆ ಬೀಗ ಹಾಕಲಾಗಿದೆ. ಬಿಳಿ ಬಣ್ಣದ ಶುಭ ವಸ್ತ್ರದಿಂದ ದೇವರ ಮೂರ್ತಿಗಳನ್ನ ಮುಚ್ಚಲಾಗಿದೆ. ಖಗ್ರಾಸ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಸಂಜೆ ಐದೂವರೆ ಸುಮಾರಿಗೆ ದೇವಸ್ಥಾನಗಳ ಬಾಗಿಲು ಹಾಕಲಾಗಿದೆ. ಹಂಪಿಯ ಶ್ರೀ ವಿರೂಪಾಕ್ಷ, ಮೈಲಾರದ ಶ್ರೀ ಮೈಲಾರ, ಹೊಸಪೇಟೆಯ ಜಂಬೂನಾಥ, ವಡಕರಾಯ, ಶನೇಶ್ವರ, ಕುರುವತ್ತಿ ದೇಗುಲಗಳಲ್ಲಿ ಮಧ್ಯಾಹ್ನದಿಂದಲೇ ಭಕ್ತರ ಸಂಖ್ಯೆ ಕಡಿಮೆಯಾಗಿತ್ತು. ಹಾಸನದ ಶ್ರೀ ಚನ್ನಕೇಶವರ ಸ್ವಾಮಿ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಬಂದ್ ಮಾಡಲಾಗಿದೆ. ಗ್ರಹಣ ಸಂಭವಿಸೋದ್ರಿಂದ ವಿಶೇಷ ಪೂಜೆ ಸಲ್ಲಿಸಿ ದೇಗುಲದ ಬಾಗಿಲು ಮುಚ್ಚಿದ್ದಾರೆ. ಬೆಳಗ್ಗೆ ಆರೂವರೆ ಸುಮಾರಿಗೆ ದೇವಾಲಯದ ಬಾಗಿಲು ತೆರೆಯಲಿದ್ದು, ಶುದ್ಧಿ ಕಾರ್ಯ ನಡೆದ ನಂತರವೇ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತೆ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲೂ ಚಂದ್ರಗ್ರಹಣದ ಎಫೆಕ್ಟ್ ತಟ್ಟಿದೆ. ಮಠದಲ್ಲಿ ಗ್ರಹಣ ಶಾಂತಿ ಹೋಮ ನಡೆಯಲಿದ್ದು, ಗ್ರಹಣದ ಸ್ಪರ್ಶಕಾಲ, ಮಧ್ಯಕಾಲ ಮತ್ತು ಮೋಕ್ಷಕಾಲದಲ್ಲಿ ಮಧ್ವ ಸರೋವರದಲ್ಲಿ ಭಕ್ತರಿಗೆ ತೀರ್ಥ ಸ್ನಾನ ಮಾಡುವ ವ್ಯವಸ್ಥೆ ಮಾಡಲಾಗಿದೆ.
ಪುಣ್ಯ ಸ್ನಾನಕ್ಕಾಗಿ ಮಧ್ವ ಸರೋವರದಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ರಾಜಾಂಗಣದಲ್ಲಿ ಹವನ ಹೋಮಕ್ಕಾಗಿ ಒಂದಿಷ್ಟು ವ್ಯವಸ್ಥೆಯನ್ನು ಮಾಡಲಾಗ್ತಿರುವಂಥದ್ದು. ಅಂದರೆ ಗ್ರಹಣ ಕಾಲದಲ್ಲಿ ಯಾವುದೇ ದೋಷಗಳು ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಶ್ರೀಕೃಷ್ಣ ಮಠದಲ್ಲಿ ವಿಶೇಷ ಪೂಜಾ ಪುನಸ್ಕಾರಗಳನ್ನು ಮಾಡಲಾಗ್ತಿರುವಂಥದ್ದು.
ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಮಂಜುನಾಥನ ದರ್ಶನಕ್ಕೂ ಸಮಯ ನಿಗದಿ ಮಾಡಲಾಗಿತ್ತು. ಎಂಟು ಗಂಟೆವರೆಗೆ ಮಾತ್ರ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗಿತ್ತು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಖಗ್ರಾಹ ಚಂದ್ರಗ್ರಹಣದ ಎಫೆಕ್ಟ್ ಜೋರಾಗಿದೆ. ಗವಿ ಗಂಗಾಧರೇಶ್ವರ ದೇಗುಲವನ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡಿದ್ರೆ, ಕಾಡು ಮಲ್ಲಿಕಾರ್ಜುನ ದೇಗುಲದ ಬಾಗಿಲನ್ನ ಸಂಜೆ ಏಳು ಗಂಟೆಗೆ ಕ್ಲೋಸ್ ಮಾಡಿದೆ. ಹಾಗೆಯೇ ಬಂಡೆ ಮಹಾಕಾಳಿ ದೇಗುಲವನ್ನ ರಾತ್ರಿ ಎಂಟುವರೆಗೆ ಬಂದ್ ಮಾಡಲಾಗ್ತಿದ್ದು, ಗಾಳಿ ಆಂಜನೇಯ ದೇಗುಲವನ್ನ ರಾತ್ರಿ ಎಂಟಕ್ಕೆ ಮುಚ್ಚಿದ್ದಾರೆ. ನಾಡಿನ ಬಹುತೇಕ ದೇಗುಲಗಳು ಬಂದ್ ಆದ್ರೂ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಟಿಎಂ ಹೊಸೂರಿನ ಕಾಳಿ ದೇಗುಲ ಮಾತ್ರ ಬಂದ್ ಆಗಿಲ್ಲ. ಕಾಳಿ ದೇಗುಲದಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇದ್ದು, ಭಕ್ತರಿಗೆ ಮುಕ್ತ ಪ್ರವೇಶ ನೀಡಿದ್ದಾರೆ.
ಗ್ರಹಣ ಅನ್ನುವಂಥದ್ದು ಪ್ರಕೃತಿಯ ವಿಸ್ಮಯ. ಇದು ಕೆಟ್ಟ ಗಳಿಗೆ ಅಂತ ಅಂದ್ಕೊಳ್ಳುವಂಥದ್ದು ತುಂಬ ತಪ್ಪು. ಹೀಗಾಗಿ ಆ ಒಂದು ಗ್ರಹಣದ ಸಂದರ್ಭದಲ್ಲಿ ದೇವಾಲಯಗಳನ್ನು ಯಾಕೆ ಬಂದ್ ಮಾಡಬೇಕು, ಯಾಕೆ ಪೂಜೆಯನ್ನು ನಿಲ್ಲಿಸಬೇಕು ಅನ್ನುವಂಥ ಪ್ರಶ್ನೆಯನ್ನು ಗುರುಜಿ ಮಾಡ್ತಾ ಇದ್ದಾರೆ.
ಆಗಸದಲ್ಲಿ ಸೃಷ್ಟಿಯಾಗೋ ಕೌತುಕವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಬೆಂಗಳೂರಿನ ನೆಹರು ಪ್ಲಾನೆಟೋರಿಯಂನಲ್ಲಿ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಐದು ದೂರದರ್ಶಕಗಳ ಅಳವಡಿಕೆ ಮಾಡಲಾಗಿದ್ದು ಸಾರ್ವಜನಿಕರಿಗೆ ಉಚಿತ ಪ್ರವೇಶ ನೀಡಿದ್ದಾರೆ. ಒಟ್ನಲ್ಲಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ರಕ್ತ ಚಂದ್ರಗ್ರಹಣ ಗೋಚರವಾಗಲಿದೆ. Bureau report, news eighteen. ಧರ್ಮಸ್ಥಳದ ಬುರುಡೆ ಪುರಾಣ ಶುರುವಾಗಿ ಐವತ್ತು ದಿನದ ಮೇಲಾಯಿತು. ಇವತ್ತಿಗೂ ಕೂಡ ಒಂದಲ್ಲ ಒಂದು ಟ್ವಿಸ್ಟ್ ಸಿಗ್ತಾನೇ ಇದೆ. ಬುರುಡೆ ತಂದು ಕೊಟ್ಟವರು ಸೌಜನ್ಯ ಮಾವ ಅಂತಿದ್ದಂತೆ ಬಂಗ್ಲೆ ಗುಡ್ಡದ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿದ್ದೇನೆ ಎಂದು ಅನಾಮಿಕನಾಗಿ ಬಂದ ಚಿನ್ನಯ್ಯ ಎಸ್ಐಟಿ ಅಧಿಕಾರಿಗಳಿಗೆ ಶಾಕ್ ಮೇಲೆ ಶಾಕ್ ಕೊಡುತ್ತಿದ್ದ. ಹತ್ತು ಹದಿನೈದು ದಿನಗಳಿಂದ ಬುರುಡೆ ರಹಸ್ಯದ ಬೆನ್ನತ್ತಿ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನೂ ತೀವ್ರಗೊಳಿಸಿದ್ದಾರೆ. ಬುರುಡೆ ಎಲ್ಲಿಂದ ಬಂತು, ಯಾರು ತಂದುಕೊಟ್ರು, ಅಷ್ಟಕ್ಕೂ ಆ ಬುರುಡೆ ಯಾರದ್ದು, ಯಾವಾಗ ಸತ್ತಿದ್ದು ಎಂಬುದೆಲ್ಲ ರೋಚಕ ತಿರುವು ಪಡೆಯುತ್ತಿದೆ. ತನಿಖೆ ವೇಳೆ ಚಿನ್ನಯ್ಯ, ಸೌಜನ್ಯ ಮಾವ, ಕುಸುಮಾವತಿ ಸಹೋದರ ವಿಠಲ್ಗೌಡರ ಹೆಸರು ಹೇಳಿ ಕೊನೆಗೆ ಚಿನ್ನಯ್ಯ ಶಿವಮೊಗ್ಗ ಜೈಲು ಸೇರಿದ್ದಾನೆ. ಇಲ್ಲಿವರೆಗೂ ಧರ್ಮಸ್ಥಳದ ಸುತ್ತ ಶುರುವಾದ ಬುರುಡೆ ಅನ್ನೋ ಸಿನಿಮಾ ಅರ್ಧ ಶತಕ ಪೂರೈಸಿದ್ದು ಸೆಂಚುರಿಯತ್ತ ಮುನ್ನುಗ್ಗುತ್ತಿದೆ. ದಿನಕ್ಕೊಬ್ಬರು ಪಾತ್ರಧಾರಿಗಳ ಹೆಸರು ಎಸ್ಐಟಿ ತನಿಖೆಯಲ್ಲಿ ರಿವೀಲ್ ಆಗ್ತಾನೇ ಹೋಗ್ತಿದೆ. ಪಾತ್ರಧಾರಿ ಒಂದು ಸಿಎನ್ ಚಿನ್ನಯ್ಯ, ಮುಸುಕುಧಾರಿ, ಧರ್ಮಸ್ಥಳದ ಮಾಜಿ ನೌಕರ. ಪಾತ್ರಧಾರಿ ಎರಡು ಮಹೇಶ್ ಶೆಟ್ಟಿ ತಿಮರೋಡಿ, ಸೌಜನ್ಯ ಕೇಸ್ನ ಹೋರಾಟಗಾರ. ಪಾತ್ರಧಾರಿ ಮೂರು ಜಯಂತ್ ಟಿ, ಎರಡನೇ ದೂರುದಾರ, ಸೌಜನ್ಯ ಕೇಸ್ನ ಹೋರಾಟಗಾರ. ಪಾತ್ರಧಾರಿ ನಾಲ್ಕು ಗಿರೀಶ್ ಮಟ್ಟಣ್ಣವರ್, ಮಾಜಿ ಪೊಲೀಸ್ ಅಧಿಕಾರಿ. ಪಾತ್ರಧಾರಿ ಐದು ಸುಜಾತಾ ಭಟ್, ಅನನ್ಯ ಭಟ್ ಕತೆ ಸೃಷ್ಟಿಕರ್ತೆ. ಪಾತ್ರಧಾರಿ ಆರು ಮೊಹಮ್ಮದ್ ಸಮೀರ್, ಧೂತ ಯೂಟ್ಯೂಬ್ ಮಾಲೀಕ. ಪಾತ್ರಧಾರಿ ಏಳು ಅಭಿಷೇಕ್ ಹಾಸನ, ಯೂಟ್ಯೂಬರ್. ಪಾತ್ರಧಾರಿ ಎಂಟು ಮನಾಫ್, ಲಾರಿ ಮಾಲೀಕ, ಕೇರಳ ಯೂಟ್ಯೂಬರ್. ಪಾತ್ರಧಾರಿ ಒಂಬತ್ತು ವಿಠಲ್ಗೌಡ, ಸೌಜನ್ಯ ಮಾವ. ಪಾತ್ರಧಾರಿ ಹತ್ತು ಸಂತೋಷ್ ಕುಮಾರ್, ಸಂಸದ, ಕೇರಳ ಕಮ್ಯುನಿಸ್ಟ್ ಪಕ್ಷ. ಈ ಹತ್ತು ಜನರೇ ಧರ್ಮಸ್ಥಳದ ಸುತ್ತಲೂ ಬುರುಡೆ ಅನ್ನೋ ಸಿನಿಮಾಗೆ ಕಥೆ, ಚಿತ್ರಕಥೆ, ನಿರ್ದೇಶನ ಮತ್ತು ನಿರ್ಮಾಪಕರು ಅನ್ನೋದು ಸದ್ಯ ಎಸ್ಐಟಿ ತನಿಖೆಯಿಂದ ಸಿಕ್ಕಿರುವ ಅಂಶ. ಉಜಿರೆ ಪಂಚಾಯತ್ನಲ್ಲಿ ಕೆಲಸಕ್ಕಿದ್ದ ಚಿನ್ನಯ್ಯ ಒಂದೂವರೆ ವರ್ಷದ ಹಿಂದೆ ವಿಠಲ್ಗೌಡನ ಕಣ್ಣಿಗೆ ಬೀಳ್ತಾನೆ. ಆತನ ಮನವೊಲಿಸಿ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿದ್ದು ಇದೇ ವಿಠಲ್ಗೌಡ. ಅಲ್ಲಿಂದಲೇ ಈ ಬುರುಡೆ ಕಥೆ ಹುಟ್ಕೊಂಡಿದ್ದು. ಸೌಜನ್ಯ ಹೋರಾಟದ ಮುಂದುವರೆದ ಭಾಗವಾಗಿ ಬುರುಡೆ ತಂದು ದೊಡ್ಡ ಮಟ್ಟದ ಗಮನ ಸೆಳೆಯುವ ಕಥೆ ರೆಡಿ ಮಾಡಿದ್ದೇ ಈ ವಿಠಲ್ಗೌಡ ಅಂತ ಗೊತ್ತಾಗಿದೆ. ಬಂಗ್ಲೆಗುಡ್ಡ ಕಾಡಲ್ಲಿ ಬಹಳ ಬುರುಡೆಗಳಿವೆ, ಅಸ್ಥಿಪಂಜರಗಳಿವೆ ಅಂತ ಇದೇ ವಿಠಲ್ಗೌಡ ಕುಡ್ಲ ರ್ಯಾಂಪೇಜ್ ಅನ್ನೋ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನದಲ್ಲಿ ಹೇಳಿದ್ದ.
ಈಗ ಸಹ ನೋಡಿದ್ರೆ ಆ ಮುಂಚಿನ ಎಲ್ಲ ಆ ಗ- ಮುಂಚಿನ ಎಲುಬೆಲ್ಲ ಇದೆಯಲ್ಲ, ಅದೆಲ್ಲ ಇಲ್ಲಿ ಸಿಗುತ್ತೆ ಈಗ ಸಹ.
ಓಕೆ, ಅಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಅತ್ಯಾಚಾರ ಮಾಡಿಕೊಂಡು ಬಂದು ಇಲ್ಲಿ ಬಿಸಾಕುವಂತದ್ದು ಅಂತ ಹೇಳಿಯಾ?
ಖಂಡಿತ.
ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ವಿಠಲ್ಗೌಡನನ್ನ ಕರ್ಕೊಂಡು ಬಂಗ್ಲೆಗುಡ್ಡಕ್ಕೆ ಹೋಗಿ ಬುರುಡೆ ತಂದ ಜಾಗವನ್ನೆಲ್ಲ ಮಹಜರು ಮಾಡಿದ್ರು. ಇವತ್ತು ಬಂಗ್ಲೆಗುಡ್ಡದಲ್ಲೆಲ್ಲ ಬುರುಡೆ ತಂದಿದ್ದ ಜಾಗ ಹುಡುಕಾಡಿ ಮತ್ತೆ ವಿಠಲ್ಗೌಡನನ್ನ ಎಸ್ಐಟಿ ಅಧಿಕಾರಿಗಳು ಮ್ಯಾರಥಾನ್ ವಿಚಾರಣೆಗೆ ಒಳಪಡಿಸಿದ್ದಾರೆ. ನಾಳೆಯೂ ಬಂಗ್ಲೆಗುಡ್ಡದಲ್ಲಿ ಬುರುಡೆಯ ಉಳಿದ ಕಳೇಬರಗಳಿಗಾಗಿ ಎಸ್ಐಟಿ ಹುಡುಕಾಟ ನಡೆಸಲಿದೆ. ಕೇರಳ ಯೂಟ್ಯೂಬರ್ ಮನಾಫ್ಗೆ ಎಸ್ಐಟಿ ಬುಲಾವ್. ಕೇರಳದ ಲಾರಿ ಮಾಲೀಕನಾಗಿರುವ ಈ ಮನಾಫ್ ತನ್ನದೇ ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ಫೇಮಸ್ ಆಗಿದ್ದ. ಆದ್ರೆ ಇದೇ ಮನಾಫ್ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಭೇಟಿ ಮಾಡಿದ್ದ ಫೋಟೋ ಎಸ್ಐಟಿಗೆ ಸಿಕ್ಕಿತ್ತು. ಜೊತೆಗೆ ಕೇರಳದಲ್ಲಿ ಧರ್ಮಸ್ಥಳದ ಬಗ್ಗೆ ಸುಜಾತಾ ಭಟ್ ಸಂದರ್ಶನವನ್ನು ಮಾಡಿ ಹಲ್ಚಲ್ ವಿಡಿಯೋಗಳನ್ನು ಹಂಚಿಕೊಂಡಿದ್ದ. ಸಾವಿರಾರು ಅತ್ಯಾಚಾರ ಕೊಲೆಗಳಾಗಿವೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದ. ಈಗ ಇದೇ ಮನಾಫ್ಗೆ ಎಸ್ಐಟಿ ವಿಚಾರಣೆಗೆ ಕರೆದಿದ್ದು, ಬೆಳಿಗ್ಗೆ ಮನಾಫ್ ಬೆಳ್ತಂಗಡಿ ಎಸ್ಐಟಿ ಎದುರು ಹಾಜರಾಗಬೇಕಿದೆ. ಅಂದಹಾಗೆ ಈ ಯೂಟ್ಯೂಬರ್ ಮನಾಫ್ಗೆ ಈಗ ಬುರುಡೆ ಷಡ್ಯಂತ್ರ ತನ್ನ ಬುಡಕ್ಕೆ ಬಂದಿದೆ ಅನ್ನೋ ಭಯ ಶುರುವಾಗಿದ್ದು, ಸುಜಾತಾ ಭಟ್ ಮಾತು ಕೇಳಿ ನನ್ನ ಮರ್ಯಾದೆಯನ್ನ ನಾನೇ ಕಳ್ಕೊಂಡೆ, ನನಗೆ ಕೇರಳದಲ್ಲಿ ಈಗ ಅವಮಾನವಾಗ್ತಿದೆ ಅಂತ ನ್ಯೂಸ್ ಏಟೀನ್ಗೂ ಹೇಳಿಕೆ ಕೊಟ್ಟಿದ್ದಾನೆ.
ಒಂದು ಕ್ರೆಡಿಬಿಲಿಟಿ ಇತ್ತು, ಅದು ಹೋಗ್ಬಿಟ್ಟಿದೆ. ಇವರಿಗೆ ಎಂಟರ್ಟೈನ್ ಮಾಡಬಾರ್ದು. ಇಂಥ ಲೇಡಿಗೆ ನಾವು ಜಾಸ್ತಿ ಇದು ಕೊಡಬಾರ್ದು, ಇಂಪಾರ್ಟೆಂಟ್ ಕೊಡಬಾರ್ದು, ಬಿಡಬೇಕು. ಇವ್ರು ಇವ್ರಕ್ಕಿಂತ ನಮಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಾ? ಬೇಜಾರಾಗಿ ಮಾತಾಡ್ತಾ ಇರೋದು. ಇವರಿಂದ ಅಷ್ಟು ಇನ್ಸಲ್ಟ್ ನಮಗೆ ಬರ್ತಾ ಇದೆ.
ಹಾಸನದ ಯೂಟ್ಯೂಬರ್ ಅಭಿಷೇಕ್ಗೂ ಎಸ್ಐಟಿ ಬುಲಾವ್. ಧರ್ಮಸ್ಥಳದ ಸುತ್ತ ವಿವಾದಿತ ಸಿನಿಮಾಗೆ ಮುಹೂರ್ತ ಇಟ್ಟು ಗ್ಯಾಂಗ್ ಚಿನ್ನಯ್ಯನ ಕೈಯಲ್ಲಿ ಬುರುಡೆ ಕೊಟ್ಟು ಕೋರ್ಟ್ಗೆ ಕಳಿಸಿ ಇವತ್ತಿಗೆ ಎಪ್ಪತ್ತೆಂಟು ದಿನ ಆಯಿತು. ಚಿನ್ನಯ್ಯ ಹೇಳಿದ ಬುರುಡೆ ಕಥೆ ಆಧರಿಸಿ ಎಸ್ಐಟಿ ತನಿಖೆ ಶುರು ಮಾಡಿ ಇವತ್ತಿಗೆ ಐವತ್ತೆರಡು ದಿನ ಕಂಪ್ಲೀಟ್ ಆಗಿದೆ. ಬುರುಡೆ ಸಿನಿಮಾ ಇನ್ನೂ ಓಡ್ತಾ ಇದ್ದು ಸೆಂಚುರಿ ಪೂರೈಸುತ್ತಾ ಇಲ್ವಾ, ಹೊಸ ಹೊಸ ಪಾತ್ರಧಾರಿಗಳ ಹೆಸರನ್ನೂ ಎಸ್ಐಟಿ ಜನರಿಗೆ ಪರಿಚಯಿಸುತ್ತಾ ಅನ್ನೋದೇ ನಿಗೂಢ. ಮಂಜು ಆರ್ಯ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಧರ್ಮಸ್ಥಳ.